ಒಂದು ಬಂದೂಕಲ್ಲ, 100 ಪಿರಂಗಿನೇ ಅಡ್ಡ ಬಂದರೂ ನಮ್ಮ ಕಾಟೇರ ಸಿನಿಮಾನ ತಡೆದು ನಿಲ್ಸೋಕ್ಕಾಗಕ್ಕಿಲ್ಲ. ಈ ಒಂದು ಡೈಲಾಗ್ನಂತೆ ಕಾಟೇರ ಸಿನಿಮಾವು ತನ್ನ ಒಂದು ಆರ್ಭಟವನ್ನು ರಾಜ್ಯಾದ್ಯಂತ ಇನ್ನೂ ಕೂಡ ಓಟವನ್ನು ಮುಂದುವರಿಸಿದೆ. ರಿಲೀಸ್ ಆದ ಕೇವಲ 18 ದಿನಗಳಲ್ಲಿ ಕಾಟೇರ ಸಿನಿಮಾ ದಾಖಲೆ ಕಲೆಕ್ಷನನ್ನು ಮಾಡಿದೆ. ಇವಾಗ ಸ್ವತಃ ಚಿತ್ರತಂಡವೇ ಮಾಹಿತಿಯನ್ನು ಕೊಟ್ಟಿರುವ ಪ್ರಕಾರ 190 ಕೋಟಿ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ ಕಾಟೇರ ಸಿನಿಮಾ. ಹಾಗಾದರೆ ರಿಲೀಸ್ ಆದ ಮೊದಲನೇ ದಿನದಿಂದ ಹಿಡಿದು ಇಲ್ಲಿವರೆಗೂ ಎಷ್ಟೆಷ್ಟು ಕಲೆಕ್ಷನ್ ಮಾಡ್ತಾ ಬಂದಿದೆ ಕಾಟೇರ ಸಿನಿಮಾ, 190 ಕೋಟಿ ಗಳಿಸಿದೆಯಾ ಎಂಬುದನ್ನು ನೋಡೋಣ. ಕಾಟೇರ ಸಿನಿಮಾವು ಡಿಸೆಂಬರ್ 29ರಂದು ರಿಲೀಸ್ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲನೇ ದಿನದ ಕಲೆಕ್ಷನ್ ಬಂದುಬಿಟ್ಟು 19 ಕೋಟಿ 79 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ಎರಡನೇ ದಿನದ ಕಲೆಕ್ಷನ್ ಬಂದುಬಿಟ್ಟು 17 ಕೋಟಿ 35 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ಮೂರನೇ ದಿನದ ಕಲೆಕ್ಷನ್ ಬಂದುಬಿಟ್ಟು 20 ಕೋಟಿ 94 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ಕೇವಲ ರಿಲೀಸ್ ಆದ ಮೂರೇ ದಿನದಲ್ಲಿ 58 ಕೋಟಿ 8 ಲಕ್ಷವನ್ನು ಕಾಟೇರ ಸಿನಿಮಾ ಅನ್ನುವಂಥದ್ದು ಕಲೆಕ್ಷನ್ ಮಾಡಿತ್ತು. ಇನ್ನು ಅದೇ ರೀತಿ ರಿಲೀಸ್ ಆದ ನಾಲ್ಕನೇ ದಿವಸಕ್ಕೆ 18 ಕೋಟಿ 20 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ರಿಲೀಸ್ ಆದ ಐದನೇ ದಿವಸಕ್ಕೆ 9 ಕೋಟಿ 24 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ರಿಲೀಸ್ ಆದ ಆರನೇ ದಿವಸ 9 ಕೋಟಿ 78 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ಅದೇ ರೀತಿ ರಿಲೀಸ್ ಆದ ಏಳನೇ ದಿವಸಕ್ಕೆ 9 ಕೋಟಿ 52 ಲಕ್ಷವನ್ನು ಕಲೆಕ್ಷನ್ ಮಾಡಿತ್ತು. ಹೀಗೆ ರಿಲೀಸ್ ಆದ ಕೇವಲ ಮೊದಲನೇ ವಾರವೇ 104 ಕೋಟಿ ಕ್ಲಬ್ಬನ್ನು ಸೇರಿತ್ತು ಕಾಟೇರ ಸಿನಿಮಾ. ಅದೇ ರೀತಿ ಎರಡನೇ ವಾರದ ಕಲೆಕ್ಷನ್ ಎಷ್ಟು ಅಂತ ನೋಡೋದಾದರೆ ಬರೋಬ್ಬರಿ 54 ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಎರಡನೇ ವಾರದಲ್ಲಿ ಕಾಟೇರ ಸಿನಿಮಾ ಅನ್ನುವಂಥದ್ದು ಬಾಚಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾಟೇರ ಸಿನಿಮಾವು ಮೂರನೇ ವಾರದಲ್ಲಿ ಕೇವಲ 3 ದಿನದಲ್ಲಿ 33 ಕೋಟಿ 47 ಲಕ್ಷವನ್ನು ಕಲೆಕ್ಷನ್ ಮಾಡಿದೆ ಅಂತ ಸ್ವತಃ ಚಿತ್ರತಂಡವೇ ಇವಾಗ ಮಾಹಿತಿಯನ್ನು ಬಿಟ್ಟುಕೊಟ್ಟಿದೆ. ಆ ಮೂಲಕ ಮೊದಲನೇ ವಾರ ಮತ್ತು ಎರಡನೇ ವಾರ ಮತ್ತು ಮೂರನೇ ವಾರದ ಟೋಟಲ್ ಕಲೆಕ್ಷನ್ ಬಂದುಬಿಟ್ಟು 190 ಕೋಟಿ 89 ಲಕ್ಷವನ್ನು ಕಾಟೇರ ಸಿನಿಮಾ ಅನ್ನುವಂಥದ್ದು ಇವಾಗ ಕಲೆಕ್ಷನ್ ಮಾಡಿದೆ ಅಂತ ಸ್ವತಃ ಚಿತ್ರತಂಡವೇ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಇನ್ನು ಸದ್ಯದಲ್ಲಿಯೇ ಕಾಟೇರ ಸಿನಿಮಾ ಅನ್ನುವಂಥದ್ದು 200 ಕೋಟಿ ಕ್ಲಬ್ಬನ್ನು ಸೇರಲು ಸಜ್ಜಾಗಿದೆ ಅಂತ ಹೇಳ್ಬೋದು. ಇನ್ನೂ ಕೂಡ ಕಾಟೇರ ಸಿನಿಮಾದ ಆರ್ಭಟ ಅನ್ನುವಂಥದ್ದು ನಿಂತಿಲ್ಲ. ಇನ್ನೂ ಕೂಡ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಕಾಟೇರ ಸಿನಿಮಾ ಅನ್ನುವಂಥದ್ದು ಪ್ರದರ್ಶನವನ್ನು ಕಾಣ್ತಾ ಇದೆ. ಈ ಒಂದು ಸಿನಿಮಾ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಪ್ಯಾನ್ ಇಂಡಿಯಾ ಸಿನಿಮಾವಲ್ಲ, ಕೇವಲ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿರುವಂಥ ಸಿನಿಮಾವಾಗಿದೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಕಾಟೇರ ಸಿನಿಮಾ ಅನ್ನುವಂಥದ್ದು ರಿಲೀಸ್ ಆಗಿದೆ. ಇಡೀ ಕನ್ನಡ ಚಿತ್ರರಂಗದಲ್ಲಿಯೇ ಇನ್ನೂವರೆಗೂ ಯಾವುದೇ ಒಂದು ಸಿನಿಮಾವು ಕೂಡ ಇಷ್ಟೊಂದು ಗಳಿಕೆಯನ್ನು ಕಂಡಿರಲಿಲ್ಲ. ಆ ಒಂದು ಗಳಿಕೆಯನ್ನು ಇವಾಗ ಕಾಟೇರ ಸಿನಿಮಾ ಅನ್ನುವಂಥದ್ದು ಮಾಡಿ ತೋರಿಸಿದೆ ಅಂತ ಹೇಳ್ಬೋದು. ಕಾಟೇರ ಸಿನಿಮಾಗೆ ಎದುರಾಗಿ ಸಾಕಷ್ಟು ಪರಭಾಷೆ ಚಿತ್ರಗಳು ರಿಲೀಸ್ ಆದರೂ ಕೂಡ ಕಾಟೇರ ಸಿನಿಮಾದ ಆರ್ಭಟವನ್ನು ತಡೆಯೋಕೆ ಆಗಲಿಲ್ಲ. ಅಷ್ಟೊಂದು ಆರ್ಭಟ ಅನ್ನುವಂಥದ್ದು ಕಾಟೇರ ಸಿನಿಮಾ ಅನ್ನುವಂಥದ್ದು ಮುಂದುವರಿಸಿದೆ ಅಂತ ಹೇಳ್ಬೋದು. ಪರಭಾಷೆ ಚಿತ್ರಗಳು ಕರ್ನಾಟಕದಲ್ಲಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಕನ್ನಡ ಚಿತ್ರಗಳಿಗೆ ಥಿಯೇಟರ್ಗಳು ಸಿಗ್ತಾ ಇರಲಿಲ್ಲ. ಆದರೆ ಇವಾಗ ಕಾಟೇರ ಸಿನಿಮಾವು ಆ ಒಂದು ಚಿತ್ರಗಳಿಗೆ ಸಡ್ಡು ಹೊಡೆದು ನಿಂತಿದೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಿದರೆ ಖಂಡಿತವಾಗ್ಲೂ ಕನ್ನಡಿಗರು ಕೈ ಹಿಡಿದೇ ಹಿಡಿತಾರೆ ಎಂಬುದಕ್ಕೆ ಕಾಟೇರ ಸಿನಿಮಾ ಅನ್ನುವಂಥದ್ದು ಒಂದು ಉದಾಹರಣೆ ಆಗಿದೆ ಅಂತ ಹೇಳ್ಬೋದು. ಇದೇ ರೀತಿ ಒಳ್ಳೆಯ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನು ಎಲ್ಲ ನಟರು ಕೂಡ ಮಾಡಲಿ ಅಂತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಕಾಟೇರ ಸಿನಿಮಾದ ಆರ್ಭಟವನ್ನು ನೋಡಿ ನೀವು ಕೂಡ ಎಚ್ಚೆತ್ತುಕೊಳ್ಳಿ. ಇನ್ನು ಮುಂದೆ ಕನ್ನಡಕ್ಕಾಗಿ ನೀವು ಕೂಡ ಸಿನಿಮಾವನ್ನು ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ತಪ್ಪದೆ ಜೈ ಡಿ ಬಾಸ್ ಹಾಗೆ ಜೈ ಕಾಟೇರ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.
ಜಿಲ್ಲಾಧಿಕಾರಿಗಳ ಹೇಳಿಕೆಯನ್ನು.